ಇಲ್ಲ ತಣ್ಣೀರ ಕಾಕರ ಇದು ಇಟ್ಟಲ್ಲೇ ಹಿಂಗಾಗೈತೆ ನೋಡಿ ನೋಡಿ. ಹೆಂಗಾತ ಅದ ಗೊತ್ತಾಗಲ್ಲ. ಬಿಸಿನೀರು ತಣ್ಣೀರಾಗ ದಿನ ಇಡ್ತೀನಿ ರೀ ಹೂವನ, ದಿನ ಒಂದು ನಮ್ಮನೆ ಹೂವು ಇಡ್ತಿದ್ನಿ. ಇವತ್ತ ಹನುಮಾನ್ ದೇವ್ರ ಗುಡಿಗೆ ಹೋಗಿ ಬಂದಿದ್ನಿ, ಅಲ್ಲಿದ್ದು ಹೂ ಹೆಂಗೆ ಹೊಡೆದಿರ್ಬೇಕ್ರಿ ಇದು. ಹಾಂ, ತನ್ನಿಂದ ತಾನ ಬಂದ್ಬಿಟ್ಟೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರೀ ಇವತ್ತು ಬೆಳಗ್ಗಿಂದ ಲಾಗ್ ಚಾಲೂ ಮಾಡಾಕತ್ತೀನಿ ನಾನು. ಎದ್ದು ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ರಂಗೋಲಿ ಹಾಕಾಕತ್ತೀನಿ. ಆದ್ರೆ ರಂಗೋಲಿ ಹಾಕೋದು ಈಗ ಹಾಕಿದ್ರೆ ಹಾಕ್ದಿರಂಗೆ ಆಗ್ಬಿಡ್ತೈತ್ರಿ. ಯಾಕಂದ್ರೆ ಹನಿ ನಿಲ್ಲದೇ ಇಲ್ಲ. ಸ್ವಲ್ಪ ಹೊತ್ತು ಬೆಳಿಗ್ಗೆ ಇರ್ ಇರಲ್ಲಪ್ಪ ಇವತ್ತು ಮಳೆ ಆಗಲ್ಲ ಅಂತ ಅಂದ್ಕೊಂಡು ಹಾಕಿರ್ತೀನಿ. ಅದು ಆಗ ಮನ್ವಿತ್ ಸ್ಕೂಲ್ ಕಳ್ಸಿರ್ತೀನಿ, ಮತ್ತೆ ಎಂಟು ಗಂಟೆ ಒಂಬತ್ತು ಗಂಟೆ ಮತ್ತೆ ಮಳೆ ಹೊಡ್ಯಾಕತ್ತದ. ಹಾಗಾಗಿ ಹಾಕಕ್ಕೆ ಮನ್ಸು ಬರಲ್ಲ ರೀ, ಹಾಕಿದ್ದು ಒಂದು ತಾಸು ಇರೋದಿಲ್ಲ ಅಲ್ಲ ಅಂತೇಳಿ ಅನ್ಕೋತೀನಿ. ಆದರೂ ಏನದು ಬಣ ಬಣ ಅಂತಿರ್ತೈತೆ ಅಂಗಳ ರಂಗೋಲಿ ಹಾಕದೇ ಇದ್ರೆ. ಆದರೂ ಹಾಕ್ತೀನಿ, ಇರಲಿ ಇರೋಷ್ಟು ಟೈಮರ ಇರ್ತೈತಲ್ಲ ಮಳೆ ಊರವ್ರಿಗೆ ಅಂತ ಅಂದ್ಕೊಂಡು ಅಂದ್ಕೊಂಡು ಹಾಕದೆ ಇರೋಕ್ಕಾಗಲ್ಲ, ಮತ್ತೆ ಹಾಕ್ತೀನಿ ರೀ. ಹೊರಗಡೆ ಹಾಕ್ಕೊಂಡು ಬಂದೆ, ಸಿಂಪಲಾಗಿ ಹಾಕ್ಕೊಂಬಂದೆ, ಯಾಕಂದ್ರೆ ಮತ್ತೆ ಮಳೆಗೆ ಹೋಗುತ್ತಲ್ಲ ಅಂತೇಳಿ. ಆಮೇಲೆ ಈ ಕಡೆ ತುಳಸಿ ಕಟ್ಟೆ ಮುಂದೆ ಒಂದು ಸಣ್ಣ ಪುಟಾಣಿ ರಂಗೋಲಿ ಹಾಕಿದೆ. ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿರಿ. ಈಗ ಬರೀ ಇವತ್ತು ಬೆಳಗ್ಗೆ ಬೆಳಗ್ಗೆ ಲಾಗ್ ಚಾಲೂ ಮಾಡೇನೆ. ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು ನಂದು, ಜಳಕ ಪೂಜೆ ಎಲ್ಲ ಆಯಿತು. ಈಗ ಮನ್ವಿತಿಗೆ ಬಾಕ್ಸಿಗೆ ರೆಡಿ ಮಾಡಾಕತ್ತೀನಿ. ನಮ್ಮನೆ ದೇವ್ರ ಪೂಜೆ ನೋಡಿರಿ. ಆ ದೀಪ ತೊಗೊಂಡಿದ್ದಂತೂ ನಂಗಂತೂ ಭಾಳ ಖುಷಿ ಆಗ್ತೈತೆ, ಅಷ್ಟು ಚಂದ ಉರಿತಾವ್ರಿ. ಮತ್ತು ಈ ಹೈಟ ಎಷ್ಟು ಚಂದ ಕಾಣುತ್ತೆ ರೀ ದೇವ್ರ ಜಗಲಿ ನೋಡ್ರಿ, ಎಷ್ಟು ಹತ್ರ ಅದಾವು. ಖುಷಿ ಒಟ್ಟಿನಲ್ಲಿ. ಇಷ್ಟು ದಿವಸ ಅವುಗನ ಕಿರಿಕಿರಿ ಮಾಡ್ತಿದ್ದೆ ರೀ, ಸರಿ ಇರಲಿಲ್ಲ, ಬರೀ ಸೋರ್ತಿದ್ವು ಎಣ್ಣೆ. ಅದು ಕೆಳಗೆ ಇಟ್ಟಿದ್ನಲ್ಲ ಆ ಬಟ್ಟಲು ತುಂಬ ಬರೀ ಎಣ್ಣೆನೇ ಇರೋದು. ಹಾಗಾಗಿ ಇವು ತೊಗೊಂಡ್ವಿ. ನೆಕ್ಸ್ಟು ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಏನಪ್ಪ ಅಂದರೆ ನಿನ್ನೆ ರಾತ್ರಿ ಎಲ್ಲ ನಿದ್ದೆ ಆಗಿಲ್ಲ ನಮಗೆ. ತನ್ಮಯ್ ಸ್ವಲ್ಪ ಹುಷಾರಿಲ್ಲ ರೀ ಅವ್ನಿಗೆ, ಎರಡು ದಿನದಿಂದ ಸ್ವಲ್ಪ ಲೂಸ್ ಮೋಷನ್ ಆಗತ್ತಿತ್ತು. ನಾವು ಅದೇನು ಅಷ್ಟು ಏನು ತೊಗೊಂಡಿದ್ದಿಲ್ಲ, ಆರಾಮಾಗತ್ತೆ ಬಿಡು ಅಂತ ಅಂದ್ಕೊಂಡಿದ್ವಿ. ಆದರೆ ರಾತ್ರಿ ಸ್ವಲ್ಪ ವಾಮಿಟಿಂಗು ವಾಂತಿ ಭೇದಿ ಎರಡನ್ನೂ ಮಾಡ್ದೆ ಮಾಡ್ದೆ ಹಾಗಾಗಿ ಎಚ್ಚರಾಗೋದು ಎಚ್ಚರಾಗೋದು ಬರೀ ಇದಾಯಿತು. ಸರಿ ನಿದ್ದೆನೇ ಆಗಲಿಲ್ಲ. ಆದ್ರೆ ಬಿಡೋಕ್ಕಾಗಲ್ಲ, ಬೆಳಿಗ್ಗೆ ಏಳಬೇಕು, ಮಾಡಬೇಕೆಲ್ಲ ಕೆಲಸನ ಚಾಲೂ ಮಾಡ್ಕೊಂಡು. ನಮ್ಮ ಮನ್ವಿತ್ ಎದ್ದಾನ, ಎದ್ದು ಬ್ರಷ್ ಮಾಡಕ್ಕೆ ಹೋಗ್ಯಾನ ನೋಡ್ರಿ. ಈಗ ಬಟ್ಟೆ ನೋಡ್ರಿ, ಅಷ್ಟು ಬಟ್ಟೆ ಇಟ್ಟೀನಿ. ಯಜಮಾನ್ರ ಜಳಕ ಆಯಿತು, ನಂದಾಗೈತಿ. ಈ ಬ್ರಷ್ ಮಾಡಿ ನೀವು ಒಂದು ಆದ್ರೆ ಮುಂದಿನ ಕೆಲಸ ಎಲ್ಲ ಮಾಡೋಕೆ ಬೇಗ ಬೇಗ ಅನುಕೂಲ ಆಗುತ್ತೆ. ಬರ್ರಿ ಈಗ ಮನು ಬಾಕ್ಸಿಗೆ ಇವತ್ತು ನಾನು ಫ್ರೈಡ್ ರೈಸ್ ಮಾಡ್ಬೇಕಂತ ಮಾಡೀನಿ. ರೈಸ್ ಮಾಡಿಟ್ಟೀನಿ, ಆರಿಲ್ಲ. ರಾತ್ರಿದು ಇಷ್ಟು ರೈಸ್ ಐತ್ರಿ, ನಮ್ಗೆ ತಿನ್ನಕ್ಕೆ ಬರುತ್ತಾ. ಇದೀಗ ಒಂದು ಬಾಕ್ಸಿಗೆ ಕಟ್ಟಕ್ಕೆ ಫ್ರೈಡ್ ರೈಸಿಗೆ ತರಕಾರಿ ಕಟ್ ಮಾಡ್ಕೊಳೋಣ ಬಡ ಬಡ. ರಾತ್ರಿ ನೋಡಿದ್ರಲ್ಲ ಅಷ್ಟು ರಾಶಿ ಬಾಂಡೆ ಇದ್ವಲ್ಲ, ತಿಕ್ಕಿ ಹಂಗೆ ಇಟ್ಟಿಲ್ಲ ಅವನು, ಹೊಂದಿಸ್ಲಿ ಇಲ್ಲ. ಎಷ್ಟು ಬಾಂಡೆ ಅದಾವೆ.
ನೋಡ್ರಿ ಫ್ರೈಡ್ ರೈಸಿಗೆ ಎಷ್ಟು ಚೆಂದಾಗಿ ಕಲರ್ಫುಲ್ಲಾಗಿ ನಮ್ಮ ಬಾವುಟದ ಕಲರ್, ಕೇಸರಿ ಬಿಳಿ ಹಸಿರು, ಕ್ಯಾರೆಟ್ ಕ್ಯಾಪ್ಸಿಕಮ್ಮು ಉಳ್ಳಾಗಡ್ಡಿ ಎಷ್ಟು ಚೆನ್ನಾಗಿ ಕಾಣ್ತೈತಿ.
ಕೇಸರಿ ಬಿಳಿ ಹಸಿರು ಆಗೈತಲ್ಲ ಕೇಸರಿ ಬಿಳಿ.
ಬಾ ನೋಡ್ಬಾ ನೋಡ್ಬಾ ನೋಡ್ಬಾ. ಕ್ಯಾರೆಟ್ ಕೇಸರಿನ, ಬಿಳಿ ಉಳ್ಳಾಗಡ್ಡಿಯ, ಗ್ರೀನ್ ಕ್ಯಾಪ್ಸಿಕಮ್ ಅಲ್ಲ. ವಾವ್, ಎಷ್ಟು ಚಂದ ಐತಿ. ಹಾಂ, ಇವನು ತೋಪ ನೋಡು, ಕೇಸರಿ ಬಿಳಿ ಹಸಿರು ಆಗೈತಿಲ್ಲ. ಕ್ಯಾರೆಟ್ ಕೇಸರಿ ಐತ್ಯಾ, ಉಳ್ಳಾಗಡ್ಡಿ ಬಿಳಿ ಐತ್ಯಾ, ಕ್ಯಾಪ್ಸಿಕಮ್ ಹಸಿರು ಐತಿ. ಈಗಿದು ಮೆತ್ತಗಾಗಂಗೆ ಬೇಯ್ಬೇಕ್ರಿ, ಅಂದ್ರೆ ಸಣ್ಣ ಉರಿ ಬಿಟ್ಟು ಬಿಡ್ತೀನಿ, ಉಪ್ಪು ಹಾಕಿ ಸ್ವಲ್ಪ. ಇಲ್ಲಿ ಕಾಳು ಮೆಣಸು ಕುಟ್ಟಿಟ್ಟೀನಿ, ಕುಟ್ಟಕತ್ತೀನಿ ಇನ್ನು. ಅದಕ್ಕೆ ಈಗ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಕ್ಕೆ ಬಿಡೋಣ. ತರಕಾರಿಯನ್ನು ಸಣ್ಣ ಮೆತ್ತಗೆ ಬೇಯಬೇಕು.
ಮಮ್ಮಿ ಹಂಗೆ ಹಾಕೋ.
ಹಾಂ, ಬಂದೆ. ಈ ಥರ ರೀ ನಾವು ಫ್ರೈಡ್ ರೈಸ್ ಮಾಡೋದು. ಕಾಳು ಮೆಣಸು ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ, ಮೆಣ್ಸಿನ್ಕಾಯಿ ಹಾಕಲ್ಲಲ್ರಿ, ಹಾಗಾಗಿ ಕಾಳು ಮೆಣಸು ಹಾಕಿ ಮಾಡಿದ್ರೆ ಜಾಸ್ತಿ ಹಾಕಿದ್ರೆ ಭಾಳ ಟೇಸ್ಟ್ ಆಗುತ್ತೆ ಅದು, ಖಾರ ಖಾರವಾಗಿ ಸೇಮ್ ರೆಸ್ಟೋರೆಂಟ್ ಸ್ಟೈಲ್ ಆಗುತ್ತೆ. ಒಂದು ಸ್ವಲ್ಪ ಸಾಸ್ ಹಾಕ್ತೀನಿ, ಬೇಯಲ್ಲ ಅದು ಉರಿ ಸಣ್ಣ ಇಡೋಣ. ಚೂರು ಐತಿ ಬಿಟ್ಬಿಡೋಣ. ಈಗ ನೋಡ್ರಿ ಸ್ವಲ್ಪ ಸೋಯಾ ಸಾಸ್ ಹಾಕೀನಿ. ಈಗ ಕಾಳು ಮೆಣಸಿನ ಪುಡಿ ಹಾಕಾಕತ್ತೀನಿ. ನೋಡ್ರಿ ಫ್ರೈಡ್ ರೈಸ್ ರೆಡಿ ಆಯಿತು. ಭಾಳ ಟೇಸ್ಟಿಯಾಗಿ ಸಖತ್ತಾಗೈತೆ ರೀ. ಲೈಟಾಗಿ ಹಾಕೀನಿ ಎಲ್ಲ ಸಾಸನ್ನ. ಇವತ್ತು ಇವತ್ತು ಮನ್ವಿತ್ ಈ ಬಾಕ್ಸ್ ಕೇಳಿದ, ಈ ಬಾಕ್ಸಿಗೆ ಹಾಕಾಕತ್ತೀನಿ. ದಿನ ಸ್ಟೀಲ್ ಬಾಕ್ಸ್ ಹಾಕ್ತಿದ್ದೆ, ಇದು ಹಾಟ್ ಬಾಕ್ಸ್ ಎಷ್ಟೊತ್ತಿರುತ್ತೋ ಬಿಸಿ ಗೊತ್ತಿಲ್ಲ. ಮೊನ್ನೆ ಒಮ್ಮೆ ಕೊಟ್ಟಿದ್ರಿ, ಇವತ್ತೊಮ್ಮೆ ಕೊಟ್ಟಾಕತ್ತಿ. ಮನ್ವಿತ್ ರೆಡಿ ಆಗಿ ಕೂತಾನ್ರಿ. ಇವತ್ತು ಯೂನಿಫಾರ್ಮ್ ಇತ್ತು ಗುರುವಾರ. ಆದ್ರೆ ನಿನ್ನೆ ಬಟ್ಟೆ ಒಣಗಿದ್ ಒಣಗೇ ಇಲ್ರಿ ಅದು. ಆ ಒಂದು ಪ್ಯಾಂಟ್, ಯೂನಿಫಾರ್ಮ್ ಪ್ಯಾಂಟ್ ಪೂರ್ತಿ ಹಸಿ ಹಂಗೆ ಐತಿ. ಅದನ್ನ ಹಾಕೊಂಡಿಕ್ಕಿನಂತ ಜಗಳ ಮಾಡ್ದೆ, ಬೈದೆ. ಮೊದಲೇ ಇನ್ಫೆಕ್ಷನ್ ಆಗುತ್ತೆ ರೀ ಇವ್ರಿಗೆ. ಸ್ವಲ್ಪ ಹಸಿ ಬಟ್ಟೆ ಅಲ್ಲ, ಒಂದು ಸ್ವಲ್ಪ ಅರ್ಧಂಬರ್ಧ ಹಸಿ ಇದು ಬಟ್ಟೆ ಹಾಕಿದ್ರು ಪೂರ್ತಿ ಇನ್ಫೆಕ್ಷನ್ ಆಗುತ್ತೆ. ಹಾಗಾಗಿ ಬೈದು ಈ ಡ್ರೆಸ್ ಹಾಕ್ಸೀನಿ ರೀ.
ಎಲ್ರಿಗೂ ಆಗುತ್ತಲ್ಲ, ಬರೇ ನಂಗಷ್ಟೇ.
ಕೆಲವು ಮಂದಿಗೆ ಆಗುತ್ತೆ, ಎಲ್ಲ ಒಬ್ರು ಇಬ್ರಿಗೆ ಅಷ್ಟು ಆಗಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಹಸಿ ಬಟ್ಟೆ ಒಳಗೆ ಹಾಕ್ಕೊಂಡು ಹೋಗ್ಬಿಟ್ರೆ ಇನ್ಫೆಕ್ಷನ್ ಆಗುತ್ತೆ.
ಮತ್ತೆ ಒಳಗೆ ಲಾಂಗ್ ಹಾಕೊಂಡಿರ್ತೀಯ.
ಲಾಂಗ್ ಹಾಕೊಂಡ್ರು ಹಾಕವು.
ಅದು ಪ್ಯಾಂಟ್ ಮಮ್ಮಿ, ಪ್ಯಾಂಟ್ ಅದಕ್ಕೆ ಅದ್ ಬರುತ್ತಾ ಹಸಿ.
ಇಂತೆಲ್ಲ ತೊಡಿಗೆ, ಇಂತೆಲ್ಲ ತೊಡೆಗೆ. ಹಾಂ ಹಾಂ ಮತ್ತು ಅದು ಎಲ್ಲ ಒದ್ದೆ ಆಗುತ್ತಾ? ಕಾಟನ್ ಇರುತ್ತೆ ಮೊದ್ಲು ಒಳಗೆ ಅಂಡರ್ವೇರಲ್ಲ, ಮತ್ತು ಅದು ಹಸಿ ಆಗುತ್ತಾ? ಅದಕ್ಕೆ ಕುತ್ಕೊಂತೀರಲ್ಲ, ಅವಾಗ ಅದು ಹಸಿ ಆಗುತ್ತಿಲ್ಲ. ಹ್ಞೂ, ಅದಕ್ಕೆ ಹೇಳಿದ್ದು. ಟೈಮ್ ಆತ್ರಿ, ಬಾ ಹೋಗಂಬಾ. ಟಿಫನ್ ತೊ ಅಲ್ಲಿವರೆಗೂ ಒಂದಿಲ್ಲ. ಸ್ನೇಹಿತರೆ, ಈಗ ನೋಡ್ರಿ ನಾಷ್ಟ ಎಲ್ಲ ಆಯ್ತು ರೀ. ಮನ್ವಿತ್ಗೆ ಸ್ಕೂಲ್ ಕಳ್ಸಿಂದ ನಾವು ನಾಷ್ಟ ಮಾಡಿದ್ವಿ. ಆದ್ರೆ ತನುಗ ನಾಷ್ಟ ಮಾಡ್ಸೋಕೆ ಅದು ಯಾಕಂದ್ರೆ ಫ್ರೈಡ್ ರೈಸ್ ಬೇಡ ಅಂತ ಅನ್ನಿಸ್ತು. ಯಾಕಂದ್ರೆ ಅವ್ನಿಗೆ ಸ್ವಲ್ಪ ಹೊಟ್ಟೆ ಎಲ್ಲ ಕೆಟ್ಟೈತಲ್ಲ, ಹಂಗಾಗಿ ಯಜಮಾನ್ರಿಗೆ ಸ್ವಲ್ಪ ಫ್ರೆಶ್ ಆಗಿರೋಂಥ ಇಡ್ಲಿ ಸಿಕ್ಕರೆ ತೊಂಬರ್ರಿ ಅಂದಿದ್ದೆ. ಎರಡು ಇಡ್ಲಿ ತಂದು ಕೊಟ್ಟಿದ್ದೆ, ತಿನ್ನಿಸಿ ಔಷಧಿ ಹಾಕಿದೆ ಅವ್ನಿಗೆ. ಈಗ ಇನ್ನೂ ಜಳಕ ಮಾಡಿಸಿಲ್ರಿ, ಮಾಡಿಸ್ತೀನಿ. ನಿನ್ನೆ ಎಷ್ಟು ಹಾಕೊಂಡು ಹಾಲು ರೀ ಗೊತ್ತಿಲ್ಲ, ಕಾಸು ಇಟ್ರೂ ಒಡೆದ್ಬಿಟ್ಟವು. ಅರ್ಧ ಲೀಟ್ರ್ ಹಾಲು ಗಟ್ಟಿ ಕ್ರೀಮಿ ಹಾಲು ರೀ, ನಮ್ಮ ಅಂಗಡಿನ ಹಾಲು ಅದು, ಅಂಗಡಿ ತೊಗೊಳಂಥ ಹಾಲು ಒಡೆದ್ಬಿಟ್ಟೈತಿ. ಹಂಗಾಗಿ ಹೊರಗಡೆ ಮಾಡ ಅಪರಿ ಮಾಡಿ ಕವಿದೈತ್ರಿ. ಹಾಗಾಗಿ ಚಹಾ ಕುಡಿಬೇಕು ಅನ್ಸ್ತು. ಅವರು ಇವತ್ತು ಅವಸರದಾಗ ಹಾಗೆ ಬಂದರು. ಹಾಗೆ ಸ್ವಲ್ಪ ತರಕಾರಿನ ತೊಗೊಂಬಂದಾರೆ, ಅದನ್ನ ಎಲ್ಲ ತೆಗೆದಿಡ್ಬೇಕು. ತಾನು ಮಕ್ಕೋತೀನಿ ಅಂತ ಹಾಸಿಗೆ ಹಾಸಿದ್ದೆ, ನಾ ಹಾಲು ತರಕ್ಕೆ ಹೋಗ್ತೀನಿ ಅಂದೆ. ಇದಕ್ಕೆ ತಾನು ಬರಾಕ್ತಾನೆ ನನ್ನ ಜೊತೆಗೆ. ಈಗ ಅಂಗಡಿಗೆ ಹೋಗಿ ಬರ್ತೀನಿ. ಬಿಸಿಲಂತೂ ಇಲ್ಲ, ಹವಾ ನೋಡ್ರಿ ಇಲ್ಲಿ ಹೆಂಗೈತಿ,
ಮೇಲೆ ಮಲ್ಲಿ ಬಲ್ಲಿ
ಥಂಡಿ ಥಂಡಿ ಥಂಡಿ. ಹ್ಞೂ ಕಂದ, ಮಾಡಾಗೈತಿ, ಮಳೆ ಬರ್ತೈತಿ.
ಮಂಡೆಲ್ಲ ಮಲ್ಲಿ ಬಲ ಬಲ.
ಬಟ್ಟೆ ಇಟ್ಟಿನ್ರಿ ಬಂದು ಅವಿಷ್ಟು ಬಟ್ಟೆ ಒಗಿಬೇಕು. ಚಪ್ಪಲ್ ಹಾಕೊಂಡಿಲ್ಲ ತಡಿ ಮಾನ.
ಟೈಮ್ ನೋಡ್ರಿ ಮೂರು ಗಂಟೆ ಆಯ್ತು. ಶಿಲ್ಪಂದ ಅಡ್ಗೆ ಮಾಡಾಕತ್ತಾಳು.
ಅಡಿಗೆ ಆತು ನಂದು.
ಅಡಿಗೆ ಆತ.
ಹ್ಞೂ
ಮತ್ತೆ ಯಾಕೆ ಕರ್ದೆ? ಸಾರು ಮಾಡೋಣ. ಕಾಳು ಕಲರ್ಫುಲ್ ಆಗಿ ಹಸಿರು ಹಸಿರಾಗಿ ಬಂದೈತಿ.
ಈಗ ಮತ್ತೆ ಸೊಪ್ಪಿನ ಸಾರು ಅದು ಇವತ್ತು. ಬರೇ ಸೊಪ್ಪು ತರ್ತಾರೆ, ಫ್ರೆಶ್ ತರ್ತಾರ, ಅದನ್ನ ತಿನ್ನಕ್ಕೆ ಒಲ್ರು, ಬರೇ ವೇಸ್ಟ್ ಮಾಡೋದಾಗೈತಿ.
ಸೊಪ್ಪಿನ ಸಾರು. ಹ್ಞೂ
ಹಾಗಾಗಿ ಪಾಲಕ್ ಸೊಪ್ಪು ಭಾಳ ಭಾಳ ಮಸ್ತ್ ಇತ್ತು ರೀ. ಅದಕ್ಕೆ ಎಲ್ಲ ಕಟ್ ಮಾಡಿ ಕ್ಲೀನಾಗಿ ತೊಳೆದು ಅರ್ಧ ಫುಲ್ ದೊಡ್ಡ ಕಟ್ಟ ತಂದಾರೆ. ಎಷ್ಟು ರೂಪಾಯಿದು ಅದು?
ಹತ್ತು ರೂಪಾಯಿ ಸಸ್ತ ಐತಿ ಇವತ್ತು.
ಹತ್ತು ರೂಪಾಯಿದನ. ಅದ್ರಾಗ ಅರ್ಧದ ಮೇಲೆ ಸಾರು ಮಾಡೀನಿ, ಇನ್ನೊಂದು ಕಾಲು ಭಾಗ ಇಟ್ಟಿನಿ. ರಾತ್ರಿ ತಾಲಿಪಟ್ಟ ಮಾಡಿದ್ರೆ ಅದ್ರಾಗ ಸಣ್ಣಗೆ ಹೆಚ್ಚಾಕಿ ಮಾಡಕ್ಕೆ ಬರ್ತಾ ಅಂತೇಳಿ.
ಹ್ಞೂ
ಅದಕ್ಕೆ ಅದು ಬೇಳೆ ಮತ್ತು ಸೊಪ್ಪಿನ ಸಾರು ಮಸ್ತ್ ಆಗತ್ತೆ. ಆ್ಯಕ್ಚುಲಿ ಮುದ್ದೆ ಮಾಡೋ ಪ್ಲ್ಯಾನ್ ಇತ್ತು, ಬೇಡ ಅಂದರು.
ಹ್ಞೂ
ರಾತ್ರಿಗೆ ತಾಲಿಪಟ್ಟು ಮಾಡ್ಬಿಡು ಅಂತಂದ್ರೆ ಹಾಗಾಗಿ ಬಿಟ್ರಿ. ಅನ್ನ ಸಾರು ಇದು ಚಂಗ್ಯಾಕ ಮಾಡಿದ್ದು ಸೂಸ್ಲ ಉಳ್ದೈತ್ರಿ, ಅದಕ್ಕೆ ಕರ್ಚಿಕಾಯಿ ಮಾಡಾಕತ್ತೀನಿ ಇಬ್ರು ಗಂಡ ಹೆಂಡ್ತಿ ಸೇರಿ.
ಹ್ಞೂ
ಹಿಟ್ಟು ನಾದಿಟ್ಟೀನಿ ಇಲ್ಲಿ ನೋಡ್ರಿ, ಮೈದಾ ಹಿಟ್ಟು ಇಷ್ಟ ಐತೆ, ಸಾಕಾಗತ್ತೆ.
ಯಪ್ಪ ಇಷ್ಟಕೊಂಡ
ಆ ಸೂಸ್ಲಕ್ಕ ಈ ಹಿಟ್ಟು ಸಾಕಾಗುತ್ತ.
ಒಂದು ಇಪ್ಪತ್ತರ ಹಾಕವನ ಹತ್ತು
ಒಂದು ಇಪ್ ಒಂದು ಇಪ್ಪತ್ತಕ್ಕ
ಕರ್ಚಿಕಾಯಿ ರೀ ಮನ್ಯಾಗ ಸ್ವೀಟ್ ಏನಿಲ್ಲ ರೀ ಮಕ್ಳಿಗೆ ಕೊಡಾಕ. ಮೊನ್ನೆ ಮಾ ಕರ್ಚಿಕಾಯಿ ಖಾಲಿ ಅದು, ಮತ್ತು ಉಂಡಿ ಖಾಲಿ ಆಗ್ಯಾವು.
ಉಂಡಿ ಖಾಲಿ ಆಗ್ಯಾವು. ಉಂಡಿ ಮಾಡ್ಬೇಕು ಅನ್ಕೊಂಡೀನಿ ರೀ, ಕಾಳು ತರಿಸಿಟ್ಟೀನಿ. ಅವು ಕೆಂಪಿರ್ಬಿ ಯಪ್ಪ, ಕಾಳು ಇಡ ಇಡಂಗ ಇಲ್ರಿ ಮನೆಗೆ ಎಲ್ಲೂ.
ಕೆಂಪಿರ್ವಿ ಎಲ್ಲ ಹೀರ್ಕೊಂಡ್ಬಿಡ್ತಾವು, ಎಲ್ಲ ಹಿಟ್ಟು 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 ಮಾಡಿಬಿಟ್ರೆ ಶೇಂಗಾ ಕಾಳು ತಂದೆ ಎರಡು ದಿನಕ್ಕೆ. ಅದಕ್ಕೆ ಹೊರಗೆ ಇಟ್ಟಿನ್ರಿ ಸ್ವಲ್ಪ ಬಿಸಿಲಿಗೆ.
ಹೌದಾ? ಹ್ಞೂ
ಕುದಿಯಾಕ್ತೈತಿ ಸಾರು, ಕುದಿಬೇಕು, ಕುದೀತು ಉಣ್ಣನ್ರಿ ಈಗ. ಹಾಗಾಗಿ ಶೇಂಗಾ ಉಂಡೆ ಮಾಡ್ತೇನೆ ರೀ ನಾಳೆ ಸಂಜೆ ಆದ್ರೆ ಸಂಜೆ ನಾನು ಮಾಡ್ತೀನಿ. ಕರ್ಚಿಕಾಯಿ ಈಗ ಮಾಡ್ತೀನಿ ಊಟ ಮಾಡಿ.
ಊಟ ಮಾಡಿ ಖರ್ಚು ಮಾಡ್ತೀರಿ, ಯಾಕಂದ್ರೆ ಬೆಳಗ್ಗೆ ನಾನು ಲೇಟ್ ಆಗಿದ್ದೀನಿ ಇವತ್ತು, ಹಂಗಾಗಿ ಮಕ್ಕೊಂಡ್ರೆ ಮತ್ತೆ ದರಿದ್ರ ಆಕೈತಿ. ಸ್ವಲ್ಪ ಆ್ಯಕ್ಟಿವ್ ಆಗಿರೋಣ ಅಂತೇಳಿ ಹೆಂಡತಿ ಕೆಲಸ ಕೊಡತ್ತಾಳ್ರಿ. ಮತ್ತೆ ಖರ್ಚು ಕಂಬಿದ ತಕ್ಷಣ ಮತ್ತೆ ನಾಲ್ಕು ಗಂಟೆಗೆ ನಮ್ಮ ಹೋಟ್ಲಿಗೆ ಹೋಗ್ಬೇಕ್ರಿ. ನಾವೀಗ ಮಧ್ಯಾಹ್ನ ಊಟ ಟೈಮ್ದಾಗ ಎಷ್ಟು ಬಿಡುವಲ್ಲಿ ಇಷ್ಟು ಕೆಲಸ ಮಾಡ್ತೇನೆ ರೀ, ನಾನು ಭಾಳ ಕೆಲಸ ಮಾಡ್ತೇನೆ.
ಹ್ಞೂ ನಡ್ರಿ.
ಹೌದಿಲ್ಲ?
ಹಾಂ, ಕುಕ್ಕರ್ ತೆಗ್ದಿದ್ದೆ ಅನ್ನ ಇದನ್ನ ಪುಟ್ಟಿಗೆ ತೆಗ್ದಿದ್ದೆ, ಬೆಳಿಗ್ಗೆ ಮಾಡಿದ್ದೆ ನೋಡ್ರಿ.
ಬಾ.
ಕಾ ಹಾಂ ನಮ್ಗೆ ಹಾಕೋರು ಫಸ್ಟ್ ಅಂತ ರಾತ್ರಿ ಯಾಕೆ ವೇಸ್ಟ್ ಮಾಡ ಅಂತ ಅದ್ರ ಇಟ್ಟೆ. ಹೊರಗಡೆ ಗಾಳಿ ನೋಡ್ರಿ ಯಾವ ಪರಿ ಐತಿ. ಬಟ್ಟೆ ಒಣಗಿದ್ರೆ ಸಾಕಂತೇಳಿ ಗಾಳಿ ಜೋರು ಐತಲ್ಲ ಗೇಟಿಗೆ ಹಾಕ್ಬಿಟ್ರಿ. ಯಾಕಂದ್ರೆ ಬಟ್ಟೆ ಭಾಳ ಇದ್ದಾವ್ರಿ, ಪೂರ್ತಿ ತುಂಬೈತಿ. ಮತ್ತು ಈ ಕಿಟಕಿ ಕಟ್ಟಿದ ಹಾಗ ತೆಗದ್ರಿ, ಒಳಗಡೆ ಸಾಮಾನೆಲ್ಲ ಜಿಗಟ್ ಜಿಗಟ್ ಆಗತೈತೆ. ಹಂಗಾಗಿ ಎಲ್ಲನೂ ಗೇಟಿಗೆ ಅಲ್ಲಿ ಇಲ್ಲಿ ಹಾಕಿ ಒಣಗಿಸಿದ್ರೆ ಆಯ್ತು. ಸಾರು ನೀವು ಇವ್ರಿಗೆ ಗಟ್ಟಿ ಸಾರು ಮಾಡಬಾರ್ದ್ರಿ, ಅದಕ್ಕೆ ಇವತ್ತು ನೀರು ಸಾರು ಮಾಡೀನಿ. ಟೇಸ್ಟ್ ಇರುತ್ತಲ್ಲ ನೀರು ಸಾರು ಗಟ್ಟಿ ಸಾರಿಗಿಂತ ಅಲ್ಲ, ಹಾಂ ರುಚಿ ಆಗುತ್ತೆ ಅದ್ರಿ.
ಹೌದು ಹೌದು, ರುಚಿ ಆಗಿರ್ತೈತಿ.
ನಾನು ಒಂದೆರಡು ದಿನದಿಂದ ಭಾಳ ಗಟ್ಟಿ ಮಾಡತ್ತಿದ್ದೆ, ಪಾ ಹೊಟ್ಟೆ ನೋವು ಬರತೈತೆ ಅಂತ ಮತ್ತೆ ಹೋಗುತ್ತೆ ಹಾಕಂದ.
ಹೊಟ್ಟೆ ನೋವು ಎಣ್ಣೆಗೆ ಕಡಿಮೆ ಆಗತ್ತಪ್ಪ. ಹೊಟ್ಟೆ ಅನ್ಸುತ್ತೆ ಸ್ವಲ್ಪ. ಈಗ ಎಣ್ಣೆ ಕುಡಿ, ಅಮೌಂಡ ಅಮೌಂಟ್ ಔಷಧ ಕುಡಿ ಮಕ್ಕಳ
ಮೊಸರ್ನ್ಯಾಗ ಉಣ್ಣು, ಸಾರು ಬ್ಯಾಡ ನಿಂಗೆ, ಮೊಸರು ಅನ್ನ ಉಣ್ಣು. ಹ್ಞೂ
ತುಂಬ ಕದ ಅದು ಇದು ಕಡ್ಡಿ ಹಾಲು ನೀರು
ಕಡ್ಡಿ ತರ್ತ ಬರೀ ನೀರು ಸಾಕು, ಕಡ್ಡಿ ನೀರು.
ಸಾಕಾಯ್ತು.
ಹಾಂ ಕರೆಕ್ಟ್ ಐತೆ. ಮಾತಾಡ.
ಈಗ ನೋಡ್ರಿ ಕರ್ಚಿಕಾಯಿ ಮಾಡತ್ತೀವಿ. ನಾನು ಎಲ್ಲರ ಸಾತನು ಅಕ್ಕಿ ತುಂಬ್ತಾಳು. ಆಮೇಲೆ ಅರ್ಧ ಟೈ ಅರ್ಧ ತಾಸು ಟೈಮ್ ಐತ್ರಿ ನನಗೆ. ಇಲ್ಲಾಂದ್ರೆ ಒಬ್ಬಕ್ಕೆ ಹಾಕ್ತಾಳು ಆಕಿ ಕೆಲಸ. ಅವು ತುಂಬಿದಂಗೆಲ್ಲ ಒಣಗಿ ಬಿಡ್ತಾವು.
ಎಷ್ಟು ಹದಿನೆಂಟು ಹತ್ತು ಇಪ್ಪತ್ತು ಕಜ್ಜಿಕಾಯಿ ಎಷ್ಟು?
ದರ್ಸ್ ಏನು ಕರೆಕ್ಟ್ ಹದಿನೆಂಟು ಹದಿನೆಂಟು ಉಳ್ಳೆ ಆಗ್ಯಾವ.
ಹ್ಞೂ ಕೊಡ್ರಿ ಸುಸ್ಲ ಕೊಡ್ರಿ ಈ ಕಡೆ. ನೋಡ್ರಿ ಯಜಮಾನ್ರು ಎಲೆ ಹಾಕಾಗತ್ತ ಎಷ್ಟು ಚಂದ ಆಗತ್ತ
ಸೂಸ್ಲಾ
ತುಂಬ್ತಾರೆ ಅವರು. ಆದ್ರೆ ಹೆಣ್ಮಕ್ಳದಂಗೆ ಆಗಲ್ಲಲ್ಲ, ಹಾಗಾಗಿ ಅವ್ರಿಗೆ ಜಾಸ್ತಿ ನಾ ಲಟ್ಸಕ್ಕೆ ಕೊಟ್ರು, ಇಬ್ಬರ ಮಾಡಿದ್ರ.
ನಂಗೆ ತುಂಬ ಇಷ್ಟ ಇದು ಲಡ್ಸೋದು ಹೆವಿ ಇದೆ. ಹೆಂಗೆ ಹೆಂಗೆ ಟ್ರಾಯ್ ಹೆಂಗೆ
ಏ ಇಲ್ಲ ನಡೀತೈತೆ, ಕರೆಕ್ಟ್ ಮಾಡಕತ್ತಿರಲ್ಲ ಹಿಂಗೆ ಕರ್ಚಿಕಾಯಿ ಶೇಪು ಏನೇನು ಎಲ್ಲ ಹಾಕಿ ನಾನು ಇದು ಕರ್ಚಿಕಾಯಿ ತೋರಿಸ್ತೀನಿ ರೀ ನಿಮ್ಗೆ ಹೆಂಗೆ ಹಾಕೋ ಅನ್ನೋದು.
ಬಿಟ್ಟೈತೆ.
ಸ್ವಲ್ಪ ಮೊಸರು ಹಾಕ್ಬೇಕ್ರಿ ಇದ್ರಾಗ ಮೇನಾಗಿ. ಮೊಸರು ಹಾಕಿದ್ರೆ ಗುಳ್ಳಿ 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 ಬರ್ತಾವೆ ಕರ್ಚಿಕಾಯಿ ಫ್ರೈ ಮಾಡಿಂದ. ಒಂಚೂರು ಉಪ್ಪು ಒಂಚೂರು ಅರಿಶಿನ ಹಾಕಿ ಮಾಡಬೇಕು.
ಗುಳ್ಳಿ ಗುಳ್ಳಿ ಅಂದ್ರೆ ಬೊಬ್ಬಲ್ಸ್ ಬೊಬ್ಬಲ್ಸ್ ಅಂತಾರಲ್ಲ.
ಹ್ಞೂ ಓ ಭಾರಿ ಬಬ್ಬಲ್ಸ್ ಬಬ್ಬಲ್ಸ್ ಕಾಣಿಸ್ತೈತಿ.
ನಾ ಎಲ್ಲಿ ಹಾಕಿ ಕಾಣಿಸುತ್ತೇನಿಲ್ಲ ಅಲ್ಲಿ. ಸ್ವಲ್ಪ ಹಿಂದಿಟ್ಕೋ ಫೋನ್ ಅದನ್ನ, ಸ್ವಲ್ಪ ಒಂಚೂರು ಹಿಂದ ತಗೋ, ಹಿಂದ.
ಏನು ಇದನ್ನ ಹಿಂಗೆ ಓಕೆ,
ಹಾಂ ಹಾಂ ಈಗ ಕಾಣಿಸ್ತದೆ ಬರ್ಬೇಕು. ಹ್ಞೂ ಪರ್ಫೆಕ್ಟ್ ಕಾಣಿಸುತ್ತೆ ನೋಡಿ. ಮತ್ತು ಸುಳ್ಳ ಸುಳ್ಳು.
ಸಾಕು ಸಾಕು ಸಾಕು.
ಓಕೆ
ಹ್ಞೂ
ವಾ ಓಕೆ.
ಹ್ಞೂ ನಾವು ಇಲ್ಲ ನಡೀತೈತಿ.
ಒಂದೇನೋ ಡಬ್ಬ ಹಾಕೋಬೇಕು ಅದಕ್ಕೆ.
ನಾವು ಏನೋ ಇದು ಮಾಡಿದ್ರು ಹಿಟ್ಟು ಹಚ್ಚೋದು ಒಂದಿಷ್ಟು ಮಂದಿ ಮೈದಾ ಹಿಟ್ಟು ಹಚ್ತಾರೆ ಅದೆಲ್ಲ. ನಾ ಜಾಸ್ತಿ ಹಚ್ಚೋದು ಜೋಳದ ಹಿಟ್ಟು ಹಚ್ತೀವಿ ರೀ ಅಲ್ರಿ, ಆಲ್ಮೋಸ್ಟ್ ಜೋಳದ ಹಿಟ್ಟು ಹಚ್ತೀವಿ.
ಹ್ಞೂ ಗೊತ್ತಿಲ್ಲ ಒಟ್ಟು ಹಚ್ತಿ.
ಮೈದಾ ಹಿಟ್ಟು ಇನ್ನೊಂದು ಏನೋ ಹಚ್ತಾರೆ ಒಟ್ಟು. ನಾವು ಆಲ್ಮೋಸ್ಟ್ ಪ್ರತಿಯೊಂದಕ್ಕೂ ಜೋಳದ ಹಿಟ್ಟು ಹಚ್ತೀವಿ. ಟೈಮ್ ನೋಡ್ರಿ ಎಷ್ಟೊತ್ತನೇ ಮುಗಿಸ್ತೀವಿ ಇಬ್ಬರು ಪಟ್ಟನ.
ಅಪ್ಪ ಮೂರು ಐವತ್ತಾಯ್ತು ಅದ್ರೊಳಗೆ. ಮನೆ ಬರೋಗಾರ ಆಗ್ಬೇಕು, ಮೊನ್ನೆ ನಾಲ್ಕು ಇಪ್ಪತ್ತಕ್ಕೆ ಬರ್ತಾನೆ.
ಹ್ಞೂ
ಇನ್ನೊಂದು ರಸಮನಿ ಇತ್ತಲ್ಲ ತಗೋ ಹೋಗ.
ಯಾಕ
ತುಂಬ ನಿನ್ನ ಕೈಯಾಗ ಒದ್ದಾಡಕ್ಕೆ ಒಂದು ನೋಡೋಕ್ಕಾಗ್ತಿಲ್ಲ ನಂಗೆ.
ಇಲ್ಲ ಕೆಳಗಿಟ್ಟು ಹೋಗಿದ್ದೆ ನಾನು ಸುಸ್ಲಾಗಿ, ಅದಕ್ಕೆ ಎತ್ಕೊಂಡು ಹೋಗಂಗಾತದ. ನಾ ಕೈಯಾಗ ತುಂಬಿ ಅಭ್ಯಾಸ ಯಾವಾಗಲೂ, ಯಾಕೆ ಗೊತ್ತೇ ಇಲ್ಲ ನಿಮ್ಗೆ?
ಏನೇನು ಪುಡಿ ನನ್ನ ಕೈಯಾಗ ತುಂಬ್ತಿರೋ.
ಅದು ಏನದು ಕುಂದ್ರಮಣಿ ಪ್ಲೇಟು ಇನ್ನೊಂದು ಅಂತೇಳಿ ದಬ್ಬ ಹಾಕ್ಕೊಂಡು ಹಾಕಿ ತಟ್ಟುತ್ತಾರೆ ಅದು ನಿಂಗತೆ.
ಹ್ಞೂ
ನಂಗೆ ಹಂಗಿಲ್ಲ, ಯಾವಾಗಲೂ ಹಿಂಗೆ ಕೈಯಾಗ ಬೇಗ ಗಾವಾಗತ್ತೆ.
ಇಷ್ಟು ಕೆಲಸ ನಿಮ್ಮವ್ವ ನೀವು ಮಾಡ್ತಾ ನಿಮ್ಮ ಮನೆ ನಂಬೋದಿಲ್ಲ ನೋಡಿ. ಯಾಕಂದ್ರೆ ಇವ್ರ ಮನ್ಯಾಗ ಈಕೆ ಮಾಡಂಗಿಲ್ಲ ಕಮ್ಮ.
ನಮ್ಮ <laughs> ಏ ಇಂಥವೆಲ್ಲ ಮಾಡ್ತೀನಿ ರೀ ನಾನು.
ಇವಾಗ
ಆದ್ರೂ ಗೊತ್ತಿಲ್ಲ ಅದೇನೇನು ಒಬ್ಬೊಬ್ಬರು ಇದು ಬಂದಿರ್ತೈತೆ, ಹಣೆ ಬರ ಬಂದಿರ್ತೈತೇನ, ಎಲ್ಲಿ ಏನು ಕೆಲಸ ಮಾಡಿದ್ರು ಒಟ್ಟ ಮಾಡ್ತಾರೆ ಇವರು ಅಂತ ಹೆಸರು ಬರಲ್ದೇನ್ರಿ ಕೆಲವು ಮಂದಿಗೆ. ನನ್ನ ಗಂಡಂಗ ಹಂಗೆ, ನನ್ನ ಗಂಡಗ ಅವ್ರ ಮನ್ಯಾಗ ಹಂಗೆ ರೀ, ಅವ್ರು ಅಷ್ಟು ದುಡಿತಾರ ಇಷ್ಟೆಲ್ಲ ಮಾಡ್ಯಾರ ಅಂದ್ರೆ ಅವ್ ದುಡಿತಾನ ಅವ್ ಮಾಡ್ತಾನ ಅನ್ನಲ್ಲ ಅವ್ರ ಮನ್ಯಾಗ
ನಮ್ಮವ್ವ ಈಗ ಯಾವಾಗ ಹೋದ್ರ ಏನು ದುಡಿತಾನೆ ಬಾಡೆ ಹಿಂಗೆ, ಏನು ದುಡಿತಾನೆ ಬೇಡ ಊರು ಅಡ್ಡಾಡ್ತಾನ ಅಂತ ಆಕಿ.
<laughs> ಅಂತಾರೆ ಅವರು.
ಇದೆಲ್ಲ ಹಂಗೆ ಬರ್ತಾನೆ ವಿಚಾರ ಮಾಡಂಗಿಲ್ಲ.
ಹ್ಞೂ ನಮ್ಮ ಮನ್ಯಾಗ ಹಂಗಲ್ಲ, ಏನು ಮಾಡಿದ್ರೆ ಆಕೇನು ಮಾಡ್ತಾಳ ಅಂತ ಅಂತಾರೆ. ಹಾಗೆ ನಾವೆಲ್ಲ ಸರಿಯಾಗಿ ಜೋಡ್ ಮಾಡ್ಯಾನ ದೇವ್ರು ನಮ್ಮನ್ನ. ಏಡು ಜೋಡು ಸರಿಯಾಗಿ ಇದ್ದೀರಿ ಅಂತೆ.
ಅಂದ್ರೆ ಆವಾಗ ನಾವು ಖುಷಿಯಿಂದ ಸಣ್ಣಾರಂತ ಬೆಳೆದು ಮನ್ಯಾಗ ಇದು ಮಾಡ್ತಿರಕ್ಕಿಲ್ಲ, ಅವ್ರು ಅದನ್ನ ಕಂಡಿರ್ತಾರಲ್ಲ.
ಹಾಂ ನಾವು
ಈ ನಮ್ಮ ಸ್ವಂತ ಬಾದ್ಕ ಅಂತಾರಲ್ಲ, ಜವಾಬ್ದಾರಿ ಬಂದಮೇಲೆ ಬಗ್ಗಿಸಿ ಮಾಡಬೇಕಿಲ್ಲ ಕೆಲಸ, ಇಲ್ಲ ಹಂಗೆ ಆಗ್ತವನ.
ಹ್ಞೂ ಏನು ಭಾಳ ಇಲ್ರಿ ಈ ಪಚ್ಚ ಕರ್ಚಿಕಾಯಿ ಎಷ್ಟತ್ತಾವು, ಭಾಳ ಅಂದ್ರೆ ಅರ್ಧ ತಾಸ್ನೇ ಆಗ್ಬೇಕು. ಒಟ್ಟಿಗೆ ತುಂಬ್ಕೊಂಡು ಹೋಗಿ ಕರ್ದು ಬಿಡ್ತೇನೆ ರೀ. ಏನು ಜಳ ಏನಿಲ್ಲ ರೀ ಇವಾಗ ಶೆಕೆ ಅನ್ನಕ ಗಾಳಿ ಐತಲ್ಲ ರೀ, ಏನು ಕಟ್ಟಗಾವ.
ಗಾಳಿ ತೆಗಿತಾವೆ ಲೇಟ್ ಆಗ ಒಂದು ಹತ್ತು ಕರ್ದು ನಾನು ನಂದ ಲೇಟ್ ಆಗುತ್ತೆ.
ಹ್ಞೂ
ವಾವ್ ಎಲ್ಲಿ ಮಾವಿನ ಎಲೆ ಆತ್ಮ
<laughs> ಮಾವಿನ ಆಯ್ತು, ಒಂಚೂರು ಅಗಲ ಮಾಡಿ. ನಮ್ಮ ಕೂಸು ಇವತ್ತು ಆ್ಯಕ್ಟಿವ ಇಲ್ರಿ ಇದು ಬಂಗಾರ.
ಅಂತೂ ಇಲ್ಲಿ ಮಕ್ಕೊಂದನ್ರಿ ಇಲ್ಲೇ.
ಇಲ್ಲಾಂದ್ರೆ ಇಷ್ಟೊತ್ತಿಗೆ ಅದೇ ಎಷ್ಟು ಕಾಡ್ತಿದ್ದ ಅದು ಬಂದು ಬಂದಿಲ್ಲ, ಅದಕ್ಕೆ ಸಂಡಾಸ್ ಹತ್ತಿ ಬಿಟ್ಟೈತೆ, ಸುಂದಾಗ್ಬಿಡ್ತಾವ ಮನೆ.
ಏನೋ ಮಿಸ್ಟೇಕ್ ಆಗೈತೆ ನಿನ್ನೆ, ಏನೇನೋ ತಿಂತೈತೆ ಅದು.
ಹ್ಞೂ
Something is wrong. Medicine ಎಲ್ಲ ತಂದು ಹಾಕಿ ನೋಡ್ಬೇಕ್ರಿ ಸಂಜೆ ಮಟ್ಟ ಅಲ್ಲಿ ತಾನ.
ಎಲ್ಲಾರು ಇಷ್ಟೊತ್ತಿಗೆ ನಾನು ಮಾಡ್ತೀನಿ ನಾ ಅದನ್ನು ಮಾಡ್ತೀನಿ ಅಂತ ಓಡಾಡ್ತಿದ್ದ ಅದು ಕೈ ಕೈಯಾಗ.
ಹ್ಞೂ
ಅಲ್ಲೇ ಬಂಗಾರ ಅಲ್ಲೇ
ಹಿಂಗೆ ತೆಗೆದು ತೋರಿಸು.
ನೋಡ್ರಿ ಅಲ್ಲಿ ನಮ್ ತನು ಮುಕ್ಕೊಂಬಿಟ್ಟೈತಿ, ಸುಂದೈತಿ ಬಂಗಾರ. ಕರ್ಚಿಕಾಯಿ ಮೂರು ಆದ್ರೆ ನಾಲ್ಕನೇ ತುಂಬಬೇಕೀಗ. ಹಂಗೆ ಇಲ್ಲಿ ನೋಡ್ರಿ, ಎಲ್ಲಿ ನೋಡ್ರಿ ಅವು ಒಂಚೂರು ಈಗ ಒಂಚೂರು ಹಿಂಗೆ ಅಗ್ಲ ಮಾಡ್ಕೊರಿ ಅದನ್ನ.
ಹಿಂಗೆ
ಉದ್ದ ಆಗೈತಲ್ಲ ಒಂಚೂರು ಅಗ್ಲ, ಹಾಂ ಆಮೇಲೆ ಮತ್ತೆ ಉದ್ದ.
ಹಿಂಗೆ ಅಡ್ಡ ಹಾಕಿ ಹಿಂಗೆ ನೋಡ.
ಹಾಂ ಎಲ್ಲಿ ಅಮ್ಮ, ಎಲ್ಲಿ ಸುಂದು ಇಲ್ಲಿ?
ನಮ್ಮಲ್ಲಿ ಅನ್ನ ತಲ್ಲೆ ಅಂತ ಅಲ್ಲ, ಅದು ಬೆಂಟಿತ್ತವನ್ನು ಅಲ್ಲ ಅಂತ ಅಂತಾರೆ.
ಹಾಂ ಇಲ್ಲ ಹೋಗುತ್ತೆ. ಹಾಂ ಲಟ್ಟಿಸ್ರಿ. ಹಾಂ ಅಗ್ಲ, ಮತ್ತು ಈಗ ಉದ್ದ.
ಓಕೆ
ಹಾಂ ಈಗ ಉದ್ದ ಮಾಡಿರಿ.
ಬಂತ ಅಂತ ಇಂತ ಬಂತಲ್ಲ.
ಹಾಂ ಇದು ಒಂಚೂರು ದಪ್ಪ ಆಗೈತೆ, ಒಂಚೂರು ತೆಳಗೆ ಮಾಡ್ರಿ ಇದನ್ನ. <laughs> ಎರಡೆರಡು ಒಟ್ಟಿಗೆ ತಿಕ್ಕಾಕತ್ತೀರೇನ?
ಈಗ ನೋಡ, ಉದ್ದ ಆಗೋಲ್ಲ, ಎಷ್ಟು ತಿಕ್ಬೇಕು.
ಹಾಂ ಇದು ಜಿಗಿ ಇರುತ್ತಲ್ಲ ಹಿಟ್ಟದು ಮೈದಾ.
ನಾಲಿಗೆ ನಾಲಿಗೆ ನಾಯಿ ನಾಲಿಗೆ ಆದಂಗೆ ನೋಡು.
ಹಾಂ
ಓಕೆ ಬಂತು ಬಂತು.
ಇನ್ನು ಇನ್ನೂ ಇನ್ನೂ ತೆಳ್ಳಗಾಗಬೇಕು. ಕರ್ಚಿಕಾಯಿ ಎಲ್ಲಿ?
ಕಲ್ಕೊಳಕತ್ತೇನು ರೀ, ಪ್ರಯತ್ನ ಮಾಡಿದೆ. ಯಾಕಂದ್ರೆ ಮನ್ಯಾಗ ಒಬ್ಬರೇ ಅದಾರ ನಮ್ಮ ಮನ್ಯಾಗ. ನಾನೇ ಒಂದು ಹ್ಯಾಂಡ್ ಹಿಡ್ದ್ರೆ ಚೀತಿದ್ದಿದ್ದೆ ಕಲ್ತು ಬಿಡ್ತಿತ್ತು ಸತಿ ನಮ್ಮ ಮನೆದು ನಾದಿದ್ದಕ್ಕಾಗಿದ್ದೆ. ಹೌದಲ್ಲ?
ಹ್ಞೂ ಸಾಕು ಬಿಡು. ಅಯ್ಯಯ್ಯೋ ಒಲ್ಲೆ ಒಲ್ಲೆ ನಾನು ಪೆಂಟಾಗಾನ್ ಹೆಕ್ಸಾಗಾನ್ ಎಲ್ಲ ಆಗಾಕತ್ತೇವ್ರಿ ಅವು.
ಓಕೆ ಹಾಂ ಓಕೆ ತಮ್ಮ
ಹ್ಞೂ ಹೆಂಗಾದ್ರೂ ಮಾಡಬೇಕ್ರಿ ಈಗ, ಅವಕ್ಕ ತುಂಬೇಕು ನಾನು ಎಟ್ಟತ್ತಿದ್ರು.
ಓಕೆ ಇದೆ ನೋಡಿ.
ಹ್ಞೂ ಹಾಂ ಅಷ್ಟಾಗ್ಲನಾ ಉದ್ದ ಮಾಡೋದ್ನ ಈಗ? ಹಾಂ ಇನ್ನೊಂಚೂರು
ಏನು ಕಿರಿಕಿರಿ ಮನೆ ಉದ್ದ ಮಾಡಂತೆ.
ಒಂಚೂರು ಉದ್ದ. ಹಾಂ
ಓ
ಎಣ್ಣೆಕಾಯಿ ಹಾಕಿಟ್ಟು ಬಂದಿನ ತುಂಬ್ದೆ. ಬಿಡ ಬಿಡ ಅಷ್ಟ ಮಾಡು, ಹಾಗೆ ಮಾಡು.
ಹಾಂ ಅವ್ರು ಕರೆದ್ರೆ ಬಾ ತುಂಬ.
ಇವಿಷ್ಟು ತುಂಬ್ಕೊಂಡು ಹೋಗ್ಬಿಡ್ತೀನಿ, ಕರೀತೀನಿ
ಹ್ಞೂ ಆಯ್ತು ಆಯ್ತು.
ನೋಡ್ರಿ. ಹಿಂಗೆ ಹಾಕ್ಯಾರ, ಹಂಗೆ ಐತೆ ನೋಡ್ರಿ, ಫ್ರಾಕ್ ಆಗೈತೆ ನೋಡ್ರಿ ಅದು. ಹುಡ್ರು ಸಣ್ಣ ಹುಡ್ರು ಫ್ರಾಕ್. ಏ ಬ ಅಣ್ಣಗೆ ಬರೇ ಏನಾರ ಅಂತೀರಿ ನೀವು, ಅನ್ನಕ್ಕೆ ಹೋಗ್ಬೇಡ್ರಿ.
ಸುಮ್ಮ ಹೆಲ್ಪ್ ಮಾಡಕಂತ ಬಂದ್ರೆ ನಾಟಕ ಮಾಡ್ತೇನೆ.
ಹಾಂ ಸುಮ್ಮನೆ ತಮಾಷೆಗೆ ಹೇಳೋದು. ಕೋಳಿ ಜಗಳ ಇರ್ತಲ್ರಿ ಗಂಡ ಹೆಂಡ್ತಿ ನಡು ಹಂಗೆ.
ಹ್ಞೂ
ಕರ್ಚಿಕಾಯಿ ಹೆಂಗಾಗ್ಯಾವ?
ಹ್ಞೂ ಕುಲ್ಕುಲ್ ಅನ್ನತ್ತನ.
ಕತ್ಲೆ ಕತ್ಲೆ ಅನ್ನಕತ್ಯಾವ ನೋಡ್ರಿ.
ಹ್ಞೂ
ಒಂದು ಹದಿನೆಂಟು ಕರ್ಚಿಕಾಯಿ ಆಗ್ಯಾವು.
ಹೋಗ್ಲಿ.
ಹದಿನೆಂಟು ಅದ್ರಾಗ ಎರಡು ತಿಂದ್ವಿ. ಇವಾಗ ಇವನು ಮಾರ್ತಾರಲ್ಲಿ ಹೊರಗೆ ಸ್ವೀಟ್ ಅಂಗಡಿ ಒಳಗೆ ಹದಿನೈದು ರೂಪಾಯಿ ಒಂದ.
ಒಂದು ಕರ್ಚಿಕಾಯಿಗೆ.
ಹ್ಞೂ
ಹ್ಞೂ
ಹತ್ತು ಮತ್ತೆ ಹದಿನೈದು.
ಹ್ಞೂ ಉಪ್ಪು ಉಪ್ಪು ಖಾರ ಹೆಂಗಾಗ್ಯಾವ?
ರಾತ್ರಿ ಆಗೋ ರಾತ್ರಿ ಎಂಟು ಗಂಟೆ ಆಗೋ ಮಟ್ಟ
ಹಾಂ ಹಾಂ ಖಾರ
ಖಾರ ಆಗ್ಯಾವ.
ಬೇಡ, ಇಲ್ಲೇ ಕುಂದ್ರು.
ಅವ್ರ ತಮ್ಮಗೆ ಆರಾಮಿಲ್ರಿ, ಇವಾಗ ಕೇರ್ ತೊಗೊಳಕತ್ತೇನೆ ನೋಡ್ರಿ. ಹೋಗಿ ಔಷಧಿ ತೊಗೊಂಬಂದ, ಅದನ್ನ ಹೆಂಗೆ ಹಾಕ್ ಏನು ಹಾಕ್ಬೇಕು ಅನ್ನೋದು ಹೇಳಾಕತ್ತೇನ ಅವ್ನಿಗೆ. ಮತ್ತೆ ಓಡಾಡಬೇಡ, ರೆಸ್ಟ್ ತಗೋ, ರೆಸ್ಟ್ ಮಾಡು ಅನ್ನಕತ್ತೇನ. ಭಾಳ ಐತ್ರಿ ತಾಯಿ ಗುಣ ಐತಿ, ತಾಯಿ ಗುಣ ಇದ್ರೆ ಬಂದು ತಂತ ನೋಡ್ಕೊಳಲ್ಲ ಎಲ್ಲ ಅವ್ರ ಮಮ್ಮಿ ಹಂಗೆ.
ಅವ್ರು ಊಟ ಮಾಡಂಗಿಲ್ಲ ಅವ್ರು.
ಈಗ ಇನ್ನೂ ಬಂದು ನಾನಾಗ ಊಟ ಹಚ್ಕೊಡೋರಿಗೆ ಊಟಕ್ಕೆ ಹೇಳಲ್ರಿ ಅವ ದಿನಾನು.
ಪೊಲೀಸ್ ಬಂದವ.
ಹ್ಞೂ ಪೊಲೀಸ್ ಬಂದಾರಾ? ಹ್ಞೂ
ಏನು ಬರೀತೇನೆ ಅದ್ರ ಮ್ಯಾಗ.
ಹ್ಞೂ ನೆದರ ಆಗೈತೆ ಅಂತ ಯಾವ್ದಕ್ಕೆ ನೆದ್ರ ಇಲ್ಲ ತಣ್ಣೀರ ಕಾಕರ ಇದು ಇಟ್ಟಲ್ಲೇ ಹಿಂಗಾಗೈತೆ ನೋಡಿ ನೋಡು ಹೆಂಗಾತಿ ಅದ ಗೊತ್ತಾಗಲ್ಲ.
ಹಂಗ ಬಿಸಿನೀರ್ ಹಾಕಿಟ್ಟಿದ್ದಾನ.
ಬಿಸಿನೀರು ತಣ್ಣೀರಾಗ ದಿನ ಇಡ್ತೀನಿ ರೀ ಹೂವನ, ದಿನ ಒಂದು ನಮ್ಮನೆ ಹೂವು ಇಡ್ತಿದ್ನಿ.
ಅದ ಇವತ್ತು ಇಟ್ಟಿಲ್ಲ, ಯಾಕೆ ಇಟ್ಟಿಲ್ಲ ನಾ?
ಇವತ್ತ ಹನುಮಾನ್ ದೇವ್ರ ಗುಡಿಗೆ ಹೋಗಿ ಬಂದಿದ್ನಿ, ಅಲ್ಲಿದ್ದು ಹೂವ ರೀ ಇದು. ಹಾಂ ತಂದಿಟ್ಟು ನೀರಲ್ಲಿ ಮಟ್ಟ ಹರಿದೋಗಿತ್ತು. ಆಗ ನೋಡಿ ಅಬ್ಸರ್ವ್ ಮಾಡಿಲ್ಲ ಅದನ್ನ. ತಳಗ್ ಬಿದ್ರ ತಗೊಡಿ ಹೆಂಗಾಕೈತಿ ಎತ್ತ ಹೌದಿಲ್ಲ?
ಕೆಳಗ ಬಿದ್ದಿಲ್ಲ ಅದ. ಕೆಳಗ್ ಬಿದ್ದಿದ್ದ ಹಿಂಗ ಇದಾಗಲ್ಲ ಅದ.
ಹಿಂಗಾಗೋದಿಲ್ಲಲ್ಲ.
ಮೇ ಬಿ ಏನ್ರ
ಏನು ವಿಸ್ಮಯ?
ಏನ್ರ
ಮೇ ಬಿ ಏನಾರ ಏನಾಗೈತಿ?
ಏನ್ರ ಗ- ಗ- ಇದು ಮಾಡಿರ್ಬೇಕ ನೀನ್ ಗದ್ಲ ಮಾಡಿಯಾ?
ಏನು ಗದ್ದಲ ಮಾಡಿ? ಇಪ್ಪತ್ತು ರೂಪಾಯಿ ಚಾ ಯಾರು ಹದ ಹೆಂಗೆ ಹೆಂಗೆ ಹೊಡಿತೈತಿ? ಆಗಲೊಬ್ಬ ಅಂಕಲ್ ಅಂದ್ರೆ ನೆದ್ರಾಗೈತೆ ಅಂತ ನೋಡಿ. ಲಿಂಬೆನ ಹೆಂಗೆ ಕರ್ಗಾಗ್ಯವು, ನೆದ್ರಾದ್ರೆ ಹಂಗಾಕೈತಿ. ನನಗೂ ಆಗಿರ್ಬೇಕು ಮತ್ತೆ ನಂದು ಹಂಗಾಕೈತೆ ನೋಡಿ.
ನಿಂದೇ ಬಿಡ, ನಿಂದೇ ಬಿಡಂಗಿಲ್ಲ. ಅಲ್ಲ, ನಮಗ ನೆದ್ರ ಆಗಲ್ದಕ್ಕ ಗ್ಲಾಸಿಗೆ ಆಗ್ಬಾರ್ದು ನಮಗ.
ಹಾಂ ಅದ ನೋಡ್ರಿ ಕಾಕಾರ, ಅಜಾಬ್ ಅನಿಸ್ತದ. ನಾನು ಎಲ್ಲಿ ಹೊಡೆದು ತಳಗ್ ಬಿದ್ರೆ ಹೊಡೆದು ಗೊತ್ತಾಗತ್ತಿಲ್ಲ, ತಳಗ್ ಬಿದ್ರೆ ಹೆಂಗೆ ಹೊಡಿತೈತಿ ಗ್ಲಾ ಗಲಾಸ. ಹಾಂ ಏನು ಎಕ್ಕಿ ಹೂ ಇಟ್ಟಿದ್ದಕ್ಕೆ ಹಂಗೆ ಫಸ್ಟ್ ಟೈಮ್ ಎಕ್ಕಿ ಹೂ ಇಟ್ಟೇನ್ರಿ, ಎಕ್ಕಿ ಹೂ ಏನ್ರಿ ಹಂಗಾಗತ್ತೇನ್ರಿ?
ಫಸ್ಟ್ ಟೈಮ್
ಹಾಂ
ಇನ್ನೊಮ್ಮೆ ಟ್ರೈ ಮಾಡು. ಒಂದು ಗುಲಾಬಿ ಹೂ ಇಡು, ಇನ್ನೊಂದು ಎಕ್ಕಿ ಗಿಡ, ಗೊತ್ತಾಗುತ್ತೆ.
ಹಾಂ ನಾಳೆ ಒಂದು ಗುಲಾಬಿ ಉತ್ತಮ. ಹಾಂ
ಈಗ ತಂದು ಹಾಕ್ಯಾನ ಹಾಕು. ಮೇ ಬಿ ಏನ್ರ ಇದು ಎಕ್ಕಿ ಗಿಡದ ಹಾಲು ಇರುತ್ತೆ, ಅದೇನ್ ರಿಯಾಕ್ಷನ್ ಆಕತ್ತ ಗ್ಲಾಸಿಂದ.
ಅದ ನಾನು ನೋಡ್ಬೇಕು, ಚೆಕ್ ಮಾಡಿ ಈಗ ಏನಾಗುತ್ತೆ ಅಂತೇಳಿ. ತಜ್ಞರ ಅಭಿಪ್ರಾಯ ತಿಳೋಣದಿನ ಈಗ. ನಮ್ಮ ಸೈಂಟಿಸ್ಟಿಗೆ ಕಾಲ್ ಮಾಡಕ್ಕೆ ಮತ್ತೆ ಅವನು ಸುಮ್ ಸುಮ್ಮನೆ ಹೆಂಗೆ ಹೊಡಿತೈತೋ ಅದ ದಿನ ಇಟ್ಟಿರ್ತೀನಿ ನೋಡಿ.
ಸೈಂಟಿಸ್ಟ್ ಕಾಲ್ ಮಾಡ್ಬೇಕಾಗತ್ತೆ.
ಕಲಿಯಾರ ನೋಡಿ ಹೆಂಗೈತಿ, ದಿನ ಇಟ್ಟಿರ್ತೀನಿ.
ಏನೋ ಅಂದ್ರೆ ಏನೋ ಒಂದು ರಿಯಾಕ್ಷನ್ ಆಗತ್ತೆ ಅಷ್ಟೇ ಗ್ಲಾಸ್.
ಹಾಂ ನೋಡ್ರಿ ತಜ್ಞರ ತಜ್ಞರ ಅಭಿಪ್ರಾಯ ತಿಳೋಣ ಹೇಳ್ರಿ. ಹ್ಞೂ
ಮೇ ಬಿ ನನಗನ್ಸು ಎಕ್ಕಿ ಹಾಲಿಂದ ಏನ್ರ.
ಎಕ್ಕೆಲಿಂದ ಅದು ಆಗಲ್ಲ. ಒಬ್ರು ಅಂಕಲ್ ಇವು ಇದು ನೋಡಿದ್ರೆ ಅವ್ರು ಲಿಮ್ಮೆ ಇವು ಒಣಗಿದ್ ಕೆಂಪು ಇರ್ತಿದ್ವಿಲ್ಲ, ಸ್ವಲ್ಪ ತೆಗಿಯೋದು ತೆಗೆದು ಕೊಡು. ಎಟ್ ಅನ್ಸ ನೋಡ, ಏನು ನೀವು ಒಣಗತ್ತಿ ಅಂತ ಏನ ಹಂಗೆ.
ಏ, ಹಂಗೇನಿಲ್ಲ.
ಹಾಂ ಇವು ಕೆಂಪಾಗ ಒಣಗಿದಿರ್ತಿದ್ರಿ ಕಾಕರ. ಪ್ರತಿ ಸಲ ಕಡ್ದಾಗ ಇವು ಹಂಗೆ ಕೆಂಪು ನೋಡ್ರಿ ಇಲ್ಲಿ. ಹಿಂಗೆ ರಾಳಿಗೆ ಅಂದ್ರೆ ನಮ್ಮ ಅಜ್ಜಾರ್ ಕೇಳಿಸ್ಬೇಕು ಈಗ. ಅಜ್ಜಾರ ಬರ್ತಾರಲ್ಲ ತಾಳಿ ಕೊಟ್ಟೆ ಸರ್.
ಮೇ ಬಿ ಏನಾರ ಆಗಿರ್ಬೋದು.
ನನಗೂ ವಿಚಿತ್ರ ಅನ್ಸತೈತಿ.
ಅದನ್ನ ಚೇಂಜ್ ಮಾಡ್ರಿ.
ಲಿಂಬೆಹಣ್ಣು ಚೇಂಜ್ ಮಾಡ್ರಿ. ಹಾಂ ನಮ್ಮ ಲಿಂಬೆಹಣ್ಣಿಗೂ ಎಲ್ಲ ನೋಡ್ರಿ ನೆದರೆಲ್ಲ ಹೋಗಿ ಕರ್ರಾಗ ಮೆಣಸಿನ್ಕಾಯಿ ಎಲ್ಲ.
ಮೆಣಸಿನ್ಕಾಯಿ ನೋಡ್ರಿ.
ಹೌದಿಲ್ಲ ಸರ್, ಇದು ನೆದರಾಗೈತಿಲ್ರಿ?
ಅದು ಆಗೈತ್ರಿ, ಆಗೈತಿ ಕಾಣಿಸ್ತದ ರೀ.
ನೆದರಾದ್ರೆ ಹಂಗೆ ಕರ್ಗಾಕ ಅಂತ ಮೆಣಸಿನ್ಕಾಯಿ ಲಿಂಬೆಹಣ್ಣು ಎಷ್ಟು ಮ ನಾಳೆ ಹುಣ್ಣಿಮೆ ಐತ್ರಿ, ಕಟ್ಬಿಡೇನ್ರಿ.
ನಾಳೆ ನಾಳೆ ಹುಣ್ಣಿಮೆ ಐತಿ, ಕಟ್ಟಿ ಬಿಡ್ರಿ.
ಚೇಂಜ್ ಮಾಡ್ತೀನಿ ರೀ, ನೆದರಾಗೈತೆ ಅಂತ ಇದಕ್ಕೆ ಹಿಂಗೆ. ಬಸನ ಹೆಂಗೆ ಹೊಡಿತಾವ ಗ್ಲಾಸ್ ಇದು ನಿಂತಲ್ಲೇ?
ಲಿಮೆಂಟ್ ಆಗೈತೆ ಅಂತೀಯ? ಲಿಮೆಂಟ್ ಆಗಿಲ್ಲ, ನೆದರ್ ನೆದರ್ ಆಗೈತೆ. ನೆದರ್ ಆಗಲ್ಲ, ಚಟ್ ಅನ್ನತ್ತದ. ಅದೇನೋ ಅಂತಾರಲ್ಲ, ಮನುಷ್ಯರ ಕಲ್ಲಿಗೆ ಕಣ್ಣಿಗೆ ಕಲ್ಲು ಕರದದಂತ. ಹಂಗೆ ನಮ್ಮ ಅಂಗಡಿ ಗ್ಲಾಸ್ ಹೊಡೆದ ನೋಡ್ರಿ ನಿಂತ ನಿಂತಲ್ಲೇ. ಹಾಂ, ಇಟ್ಟಿದ್ದು ಇಟ್ಟಲ್ಲೇ.
ಸ್ನೇಹಿತರೆ, ಇದು ನೋಡ್ರಿ ಎಷ್ಟು ವಿಚಿತ್ರ ಆಗೈತಿ. ನಾ ಅಂಗಡಿ ಒಳಗೆ ಇದು ಇದು ಫಸ್ಟ್ ಟೈಮ್ ರೀ, ಇಷ್ಟು ಎಂಟು ವರ್ಷ ಈ ಥರ ಯಾವತ್ತೂ ಆಗಿರಲಿಲ್ಲ. ಯಜಮಾನ್ರು ಬಂದು ಈ ಥರ ಅಂತ ಹೇಳಿದ್ರು, ನಂಗೆ ಗಾಬರಿ ಆಯಿತು. ಅದು ಅಲ್ಲೆಲ್ಲ ನೋಡಿದ್ರಲ್ಲ ನೀವು ವಿಡಿಯೋ, ಅಲ್ಲಿ ಸೇರಿದಾರೆಲ್ಲ ಒಂದು ಒಬ್ಬೊಬ್ಬರು ಅವ್ರವ್ರ ಯೋಚನೆಗೆ ಬಂದಂಗೆ ಹೇಳಿದ್ರು. ಅದಕ್ಕೆ ಕಾರಣನ ನಿಮಗೇನು ಅನ್ಸುತ್ತಾ ನೋಡಿ ಕಮೆಂಟ್ ಮಾಡಿ ಹೇಳ್ರಿ, ಎದಕ್ಕೆ ಹೊಡಿಬೋದು ಅದು ಗ್ಲಾಸ್ ಆ ಥರ ಒಡೆದೈತಿ ಅಂತೇಳಿ. ಗಾಬರಿ ಆಯಿತು. ಆಮೇಲೆ ಹೇಳಿದ್ರಲ್ಲ ಯಜಮಾನ್ರು, ಪ್ರತಿ ಸರಿ ನಿಂಬೆಹಣ್ಣು ಒಣಗೋದು ಅಲ್ಲೇ, ಆದ್ರೆ ಸರಿ ಕೊಳತಂಗೆ ಆಗುತ್ತಲ್ರಿ, ಆ ಥರ ಇರುತ್ತೆ. ಈ ಥರ ಏನಾದ್ರು ನಕಾರಾತ್ಮಕ ದುಷ್ಟಶಕ್ತಿ ಅಂತಾರಲ್ಲ, ಆ ಥರ ಏನಾದರೂ ದೃಷ್ಟಿ ಬಿದ್ದಾಗ, ಕೆಟ್ಟ ದೃಷ್ಟಿ ಏನಾದರೂ ಇದ್ದಾಗ ಆ ಥರ ಆಗೋ ಚಾನ್ಸ್ ಐತಿ, ಚಾನ್ಸಸ್ ಐತಿ. ಇದು ನಂಗೆ ಗೊತ್ತಿರೋ ಪ್ರಕಾರ. ನಿಮಗೆಲ್ಲ ಏನು ಅನ್ಸುತ್ತಾ, ಯಾಕೆ ಹಂಗಾಗಿರ್ಬೋದು? ಅದು ಡಿಫ್ರೆಂಟಾಗಿ ಹೊಡೆದೈತ್ರಿ. ನಂಗೆ ಅದು ಶಾಕ್ ಆಯಿತು. ಬನ್ನಿ ಅವ್ರು ಹೇಳಿದ್ನ ಹೇಳಿಂದ ಈ ವಿಡಿಯೋ ನೋಡಿದೆ ನಾನು, ಆಮೇಲೆ ಅವ್ರು ಮಾಡಿದ್ನ. ಎಷ್ಟು ವಿಚಿತ್ರ ಅಲ್ರಿ ಅದು. ಕೆಳಗೆ ಬಿದ್ದು ಹೊಡೆದ್ರೆ ಬೇರೆ ಥರನೇ ಹೊಡಿತೈತಿ ಅದು. ಇಟ್ಟಲ್ಲೇ ಆ ಥರ ಸಿ ಕಟ್ಟಾಗೈತೆ, ಅಲ್ಲಿಗೆ ಎರಡು ಭಾಗ ಆಗೈತಿ, ಕೆಳಭಾಗ ಒಂದು ಮೇಲ್ಭಾಗ ಒಂದು. ನೋಡ್ತಿರ್ಬೋದು ನೀವು ಹೆಂಗೈತೆ ಅಂತೇಳಿ. ಆ ಎಕ್ಕೆ ಹೂ ಇಟ್ಟಿದ್ದಕ್ಕಾಗೈತೆ ಏನೋ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವರು ನೀವು ಆಲ್ಮೋಸ್ಟ್ ವಿಡಿಯೋದಾಗ ತೋರ್ಸ್ಯಾರ ಅವ್ರು ನಿಮ್ಗೆ ಈ ಥರ ಒಂದು ಗ್ಲಾಸ್ ಒಳಗೆ ನೀರು ಹಾಕಿ ಹೂ ಇಡ್ತಾರೆ ಅವ್ರ ಅಂಗಡಿ ಒಳಗೆ. ಅದು ಇದು ಎಕ್ಕೆ ಹೂ ಹೂ ಇಟ್ಟಿದ್ದಕ್ಕಾಯ್ತೋ ಎದಕ್ಕಾಯ್ತೋ ಗೊತ್ತಿಲ್ಲ. ನಮಗಂತೂ ಒಂಥರ ಹೆಂಗಂದ್ರೆ ಇದು ಎಂಥ ಅಪಶಕನಪ್ಪ, ಈ ಥರ ಒಮ್ಮೆ ಆಗಿದ್ದಿಲ್ಲ, ಹಿಂಗೆ ಯಾಕಾಯಿತು ಅನ್ಸತ್ತಿಲ್ಲ ರೀ. ಗಾಬರಿ ಆಗಂಗೆ ಅನ್ಸತ್ತಿಲ್ಲ, ಅದು ಹಂಗೆ ಆಗೈತಿ. ನೋಡಿ ನೋಡಿರಿ ಈ ಥರ ಹೊಡಿತೈತ್ರಿ ಇಟ್ಟಲ್ಲೇ ಗ್ಲಾಸ್. ಏನಿರ್ಬೋದು ನಿಮ್ಮದಲ್ಲಿ ಯಾವ ಥರ ಅನ್ಸುತ್ತಾ ಇದು? ಎದ್ರದ್ದು ಯಾಕೆ ಈ ಥರ ಹೊಡೆದೈತಿ ಗ್ಲಾಸ್ ಅನ್ನೋದು ಏನಾದರೂ ಸೈಂಟಿಫಿಕ್ ರೀಸನ್ ಇದ್ದರೆ ಹೇಳ್ರಿ, ಇಲ್ಲ ನಿಮ್ಗೆ ನಂಬಿಕೆ ಪ್ರಕಾರ ಏನು ಅನ್ಸುತ್ತೆ ಅದನ್ನ ಇದು ಯಾವ್ದು ಏನು ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ಹೇಳ್ರಿ. ನಿಜವಾಗಿ ನಮಗೊಂದು ಬಂದು ನೋಡಿ ನಂಗಂತೂ ಯಜಮಾನ್ರು ಭಾಳ ಅಂದ್ರೆ ಭಾಳ ಶಾಕ್ ಆಗ್ಯಾರ. ಅವ್ರಿಗೆ ಅಂಗಡಿ ವಿಷಯದಾಗ ಏನಾರ ಆದ್ರೆ ಭಾಳ ತಲೆಗೆ ತೊಗೊಂಬಿಡ್ತಾರೆ ಅವರು. ಮನೆಗೆ ಏನೋ ಅಷ್ಟು ಇದಾಗಲ್ಲ ರೀ ಅವ್ರಿಗೆ, ತಲೆಗೆ ಹಾಕೊಳಲ್ಲ ಮನೆ ವಿಷಯನ, ಸರಿ ಹೋಗುತ್ತೆ ಅನ್ಕೋತಾರೆ. ಆದ್ರೆ ಅಂಗಡಿಯಾಗ ಏನಾರು ಈ ಥರ ನಡೀತವಲ್ಲ ರೀ, ಭಾಳ ಮನ್ಸಿಗೆ ಹಾಕೋತಾರೆ. ಒಟ್ಟು ಗೊತ್ತಿಲ್ಲ, ಒಂಥರ ಇದೆಂಥ ಅಪಶಕನಪ್ಪ ಅಂತ ಅನಿಸ್ಬಿಡುತ್ತೆ. ಅದು ಬೆಳಗ್ಗೆ ಬೆಳಗ್ಗೆನೇ ಆಗೈತ್ರಿ ಅದು. ಅಂಗಡಿಗೆ ಹೋಗಿ ಕ್ಲೀನ್ ಮಾಡಿ ಓಪನ್ ಮಾಡ್ತಾರಲ್ಲ, ಅಂಗಡಿ ಸ್ಟಾರ್ಟ್ ಮಾಡ್ತಾರಲ್ಲ, ಆವಾಗ ಇಡ್ತಾರೆ, ಆಗ ಆಗೈತೆ ಅದು. ಆದ್ರೆ ಅವರು ಬೇಗ ನೋಡ್ಕೊಂಡಿಲ್ಲ ಅಂತ. ಓಕೆ ಸ್ನೇಹಿತರೆ, ಕಮೆಂಟ್ ಮಾಡಿ ಹೇಳ್ರಿ, ಶೇರ್ ಮಾಡ್ಕೊರಿ. ಇದರೊಂದಿಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೆ ನಮಸ್ಕಾರ. Thanks for watching. Video ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಪ್ಲೀಸ್ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.